Hello friends, welcome back to my channel S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ಕಮ್ಯುನಿಕೇಷನ್ ಪೇಪರ್ನ ಹೇಗೆ ಓದಬೇಕು ಮತ್ತು short notes ಹೇಗೆ ಮಾಡಬೇಕು ಅಂತ.
ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೂ subscribe ಮಾಡ್ಕೊಳ್ಳಾರ್ದೆ ನೋಡ್ತಿದ್ರೆ subscribe ಮಾಡ್ಕೊಳ್ಳಿ, ಓಕೆನಾ? ಫ್ರೆಂಡ್ಸ್, ನನ್ನ ಕಡೆ ಏನು ಇನ್ಫಾರ್ಮೇಷನ್ ಇದೆ ಅದನ್ನು ಹೇಳ್ತೀನಿ. ಸೊ ನಾನು ಕಾಂಪಿಟೇಟಿವ್ ಫೀಲ್ಡಲ್ಲಿ ಇರೋದ್ರಿಂದ ಆ್ಯಂಡ್ ಎರಡು ಮೂರು ವರ್ಷ ಓದಿರೋದ್ರಿಂದ ಈ ಫೀಲ್ಡ್ ಹೆಂಗಂತ ಗೊತ್ತು. ಮತ್ತು ಇವಾಗ ಈ ಫೀಲ್ಡಲ್ಲಿ ಏನೇನು ಚೇಂಜಸ್ ಆಗಿದೆ, ಯಾಕಂದರೆ ಮೊದಲು ಯಾರು ಸ್ವಲ್ಪ ಚೆನ್ನಾಗಿ ಓದ್ಬಿಟ್ರೆ ಅವ್ರ ಜಾಬ್ ಆಗಿಬಿಡ್ತಾಯಿತ್ತು. ಬಟ್ ಇವಾಗ ಎಲ್ಲರಿಗಿಂತ ಸ್ವಲ್ಪ ಎಫರ್ಟ್ ಡಿಫ್ರೆಂಟ್ ಆಗಿರಬೇಕು, ನಿಮ್ಮದೇ ಆದ ಸ್ಟ್ರಾಟಜಿ ಡಿಫ್ರೆಂಟ್ ಆಗಿರಬೇಕು, ಟ್ರಿಕ್ಸ್ ಡಿಫ್ರೆಂಟ್ ಆಗಿರಬೇಕು, ಓಕೆನಾ? ಎಫರ್ಟ್ ಅಂತೂ ಸ್ವಲ್ಪ ಡಿಫ್ರೆಂಟಾಗಿ ನೀವೇ ಥಿಂಕ್ ಮಾಡಿ ಓದ್ತಾ ಇರಬೇಕು. ಬೇರೆಯವ್ರ ಥರ ಓದಿದ್ರೆ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಆಗಲ್ಲ. ಯಾಕಂದರೆ ಹೆವಿ ಕಾಂಪಿಟೇಷನ್ಗೆ ಹೆವಿ ಜಾಸ್ತಿ ಜನ ಬಂದುಬಿಟ್ಟಿದ್ದಾರೆ ಕಾಂಪಿಟೇಟಿವ್ ಫೀಲ್ಡ್ಗೆ. ಸೊ ಇವತ್ತು ನಾನು ಕಂಪ್ಯೂಟರ್ದು ಹೇಳ್ತೀನಿ friends. Computer computer total thirty five marks ಇರೋದು, ತರ್ಟಿ ಫೈವ್, ಓಕೆನಾ? ತರ್ಟಿ ಫೈಯಲ್ಲಿ ಮೇಜರಾಗಿ ಎಲ್ಲರಿಗೆ ಯಾವುದಂದರೆ ಆ್ಯಂಟೋನಿಮು ಮತ್ತು ಸಿನೋನಿಮು, ಇದ್ರ ಮೇಲೆ ಸ್ವಲ್ಪ ಟಫ್ ಅನಿಸುತ್ತೆ. ಮತ್ತು ಯಾವುದಪ್ಪ ವ ಇದು ಒಳ ಅರ್ಥ ಬರುತ್ತಲ್ಲ, ಇಡಿಯಮ್ ಫ್ರೇಸಸ್, ಇಡಿಯಮ್ಸು ಮತ್ತು ಫ್ರೇಸಸ್ ಬರುತ್ತಲ್ಲ, ಅದರದ್ದು ಅದರದ್ದೇ ಸ್ವಲ್ಪ ಇದರಿಂದ ನಾಲ್ಕು ಕ್ವಶನ್ ಬರ್ತವೆ. ಈ ಸಮಾನಾರ್ಥ ಆ್ಯಂಟೋನಿಮ್ ಸಿನೋನಿಮು ಕೂಡಿ ಎಂಟರಿಂದ ಹತ್ತು ಕ್ವಶನ್ ಬರ್ತವೆ, ಓಕೆನಾ? ಇದು ನಾಲ್ಕು, ಇದು ಒಟ್ಟೊಂದು ಹತ್ತರಿಂದ ಹದಿನಾಲ್ಕು ಕ್ವಶನ್ ಇವೆರಡರಿಂದ ಬರುತ್ತವೆ. ಇದನ್ನು ಸ್ವಲ್ಪ ಕೇಳ್ತಿದ್ರು ಜಾಸ್ತಿ ಆ್ಯಂಟೋನಿಮ್ ಸಿನೋನಿಮ್. ಪಕ್ಕ ಹೇಳ್ತೀನಿ ಫ್ರೆಂಡ್ಸ್, ನಾನು ಆ್ಯಂಟೋನಿಮ್ ಸಿನೋನಿಮ್ಗೆ ಮೂರು ಮೂರು ಆಪ್ಷನ್ ಕೊಡ್ತೀನಿ ನಿಮಗೆ. ಅದನ್ನು ಮೂರೂ ಮಾಡ್ಬೇಕು ನೀವು, ಈಸಿ ಇರುತ್ತೆ. ಅದು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಫಸ್ಟ್ ಅದಕ್ಕಿಂತ ಮುಂಚೆ ಏನೇನು ಟಾಪಿಕ್ಸ್ ಇದೆ ಅಂತ ಫಸ್ಟ್ ನೋಡಿ. ಈ ಬುಕ್ಸ್ ಇದೆ ನೋಡಿ ನನ್ನ ಕಡೆ, ಇಂಗ್ಲೀಷು, ಕನ್ನಡ ಮತ್ತು ಇಂಗ್ಲೀಷ್ ಓದ್ತಿದ್ರವ್ರಿಗೆ ಇಂಗ್ಲೀಷ್ಗೆ ಜನರಲ್ ಇಂಗ್ಲೀಷ್ ಅಂತ ಈ ಬುಕ್ಸ್ ಇದೆ. ಆ್ಯಸ್ ಪರ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ K P S C ಮತ್ತು ಕೆ ಎ ಸಿಲೆಬಸ್ ಅಂತ ಇದೆ. ನೀವು ಇದನ್ನು ಓದಿದ್ರೆ ಈಸಿಯಾಗಿ ಅರ್ಥ ಮಾಡ್ಕೋಬೋದು, ಓಕೆನಾ? ಗ್ರೂಪ್ ಸಿಗೆ ತುಂಬ ಹೆಲ್ಪ್ಫುಲ್ ಬುಕ್ಸ್ ಇದು, ಮಾವಳ್ಳಿ ಸರ್ ಅಂತ ಇದೆ. ಯಾಕಂದರೆ ಜಾಸ್ತಿ ಏನು ಕೊಟ್ಟಿಲ್ಲ, ಬಟ್ ಏನಂದರೆ ಅರ್ಥ ಆಗುತ್ತೆ ಆ ಥರ ಕೊಟ್ಟಿದ್ದಾರೆ. ಮೇನ್ ಅರ್ಥ ಆಗೋದು ಇಂಪಾರ್ಟೆಂಟ್ ಅಲ್ಲ, ಜಾಸ್ತಿ ಏನು ಇಂಗ್ಲೀಷ್ ಏನಂದರೆ ಸೇಮ್ ಟಾಪಿಕ್ ಮೇಲೇ ಬರುತ್ತೆ ಪ್ರೀವಿಯಸ್. ಇಂಗ್ಲೀಷ್ ಇಂಗ್ಲೀಷ್ ಹೆಂಗಂದರೆ ಕನ್ನಡ ಥರ ಅಲ್ಲ. ಕನ್ನಡ ಯಾವಾಗ ಬೇಕಾದರೂ ಹೆಂಗೆ ಬೇಕಾದರೂ ಕೇಳ್ಬೋದು. ಒಂದು ಪೇಪರಲ್ಲಿ ಕಾ ಲಿಟ್ರೇಚರ್ ಬಗ್ಗೆ ಜಾಸ್ತಿ ಕೇಳಿದರೆ ಇನ್ನೊಂದರಲ್ಲಿ ಗ್ರಾಮರ್ ಬ ಜಾಸ್ತಿ ಕೇಳಿರ್ತಾನೆ. ಅಲ್ಲಿ ಯಾವ್ದು ಕ್ವಶನ್ ಯಾವ್ದು ಲಿಟ್ರೇಚರಲ್ಲಿ, ಇದರಲ್ಲಿ ಹಂಗಿಲ್ಲ ಅಲ್ಲ. ನೋಡಿ, ಆರ್ಟಿಕಲ್ಸ್ ಇದೆ. ಆರ್ಟಿಕಲ್ಸ್ ಹೋದರೆ ಮೂರು ಕ್ವಶನ್, ಮೂರು ಇದ್ದಾವೆ ಆರ್ಟಿಕಲ್ಲು, ಅದರಲ್ಲಿ ಒಂದು ಕ್ವಶನ್ ಬಂದೇ ಬರುತ್ತೆ. ಕ್ವಶನ್ ಟ್ಯಾಗಲ್ಲಿ ಒಂದು ಬರುತ್ತೆ. ಡಿಗ್ರಿ ಆಫ್ ಕಂಪ್ಯಾರಿಸನಲ್ಲಿ ಮೂರು ಬರುತ್ತೆ. ತುಂಬ ಈಸಿ, ತುಂಬ easy degree of comparison. Subject verb agreement ಇರುತ್ತೆ. ಟೆನ್ಸಸ್ ನೋಡ್ಕೋಬೇಕು ನೀವು. ಟೆನ್ಸಸ್ ನೋಡ್ಕೊಂಡ್ರೆ ಎಲ್ಲಿ ಹೆಲ್ಪ್ ಆಗುತ್ತಂದರೆ, ಎಲ್ಲಪ್ಪ ಅಂದರೆ ಇಲ್ಲಿ ಇದು ಬರುತ್ತಲ್ಲ ಎರರ್ ಡಿಟೆಕ್ಷನ್.
ಎರರ್ ಡಿಟೆಕ್ಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಮತ್ತು ಪ್ರಿಪೋಸಿಷನ್ ಇದೆ, ಒಂದು ಅಥವಾ ಎರಡು ಕ್ವಶನು. ಮಿಸ್ಪೆಲ್ ಇದೆ ನೋಡಿ, ಇದೇನು ಕೇಳಲ್ಲ ಜಾಸ್ತಿ. ಆ್ಯಂಟೋನಿಮ್ ಸಿನೋನಿಮ್ಗೆ ಹೇಳ್ತೀನಿ. ಪ್ರಿಫಿಕ್ಸ್ ಸಫಿಕ್ಸ್ ಏನು ಕೇಳಲ್ಲ, ಪ್ರಿಫಿಕ್ಸ್ ಕೇಳ್ತಾನೆ. ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ನು ಇದೊಂದು ಹೇಳ್ತೀನಿ. ನನ್ನ ಕಡೆ ಪಿ ಡಿ ಎಫ್ನೂ ಇದೆ, ಇದ್ರದ್ದು ಪಿ ಡಿ ಎಫ್ ಹಾಕ್ತೀನಿ. ಆ್ಯಂಟೋನಿಮ್ ಸಿನೋನಿಮ್ಗೆ ಟ್ರೈ ಮಾಡ್ತೀನಿ ನೋಡೋಣ, ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಹೇಳಿದ್ದು. ಮತ್ತು parts of speech, figure of speech ಕೇಳ್ತಾನೆ. ಸಿಮಿಲಿ, ಮೆಟಾಫರ್ ಅದು ಇದೆಲ್ಲ ಅದು ಇದೆಯಲ್ಲ, ಅಲಿಟ್ರೇಷನ್ ಅದನ್ನು ಕೇಳ್ತಾನೆ. ಆ್ಯಕ್ಟಿವ್ ವಾಯ್ಸು ಮತ್ತು passive voice, direct indirect, reported speech ಇದೆಯಲ್ಲ, ಇದರಿಂದ ನಾಲ್ಕು ಕ್ವಶನ್ ಫಿಕ್ಸ್ ಬರುತ್ತೆ. ಮತ್ತು ಪ್ಯಾಸೇಜ್ನ ನೀವು ಈಸಿಯಾಗಿ ಮಾಡ್ಕೋಬೋದು. ಪ್ಯಾಸೇಜಲ್ಲಿ ಐದು ಕ್ವಶನ್ ಬರುತ್ತೆ, ಓಕೆನಾ. ಕ್ವಶನ್ ಟ್ಯಾಗಲ್ಲಿ ಒಂದು ಕೊ ಒಂದು ಕ್ವಶನು, ಆರ್ಟಿಕಲಲ್ಲಿ ಒಂದು ಅಥವಾ ಎರಡು ಕ್ವಶನ್ ಬರುತ್ತೆ. ನೀವೇನು ಮಾಡಬೇಕು, ಈ ಬುಕ್ಸ್ ತೊಗೊಳಕ್ಕೆ ಈ ಓದೋಕ್ಕಿಂತ ಮುಂಚೆ ಏನು ಮಾಡಬೇಕಂದ್ರೆ, ಯೂಟ್ಯೂಬಲ್ಲಿ ಕ್ಲಾಸ್ ಸಿಗ್ತವೆ. ಯೂಟ್ಯೂಬ್ ಯೂಟ್ಯೂಬಲ್ಲಿ ಕ್ಲಾಸಸ್ನ ಕೇಳ್ಕೋಬೇಕು. ಕ್ಲಾಸಸ್ ಕೇಳ್ಕೊಂಡು ನೀವು ಓನ್ ಆಗಿರೋದನ್ನು ಫಸ್ಟು ಇದು ಮಾಡ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. ನೋಡಿ, ನನ್ನ ಕಡೆ ಬುಕ್ಸ್ ಇದ್ದಾವೆ, ಎರಡು ಬುಕ್ಸ್ ಇದ್ದಾವೆ ಇಂಗ್ಲೀಷ್ಗೆ. ನಾನು ಕ್ವಶನ್ ಟ್ಯಾಗ್ ಫಸ್ಟು ಯಾವ ಥರ ಅರ್ಥ ಆಗಬೇಕಲ್ಲ, ನೀವು ಯೂಟ್ಯೂಬಿಂದ ನೋಡಿದ್ರೇ ಅರ್ಥ ಆಗೋದು, ಬರೀ ಬುಕ್ಸ್ ಡೈರೆಕ್ಟ್ ನೋಡಿದ್ರೆ ಅರ್ಥ ಆಗಲ್ಲ. ಕಮ್ಯುನಿಕೇಷನ್ಗೆ ಬೇರೆ ಏನು ಕ್ಲಾಸಸ್ ತೊಗೊಳ್ಳೋದೇ ನೆಸೆಸಿಟಿ ಇಲ್ಲ, ಮಾಡಿರ್ತಾರೆ, ವಿಡಿಯೋಸ್ ಇರ್ತವೆ, ಅದನ್ನು ನೋಡ್ಕೊಳ್ಳಿ. ಈ ಥರ ಓನಾಗೆ ನೋಟ್ಸ್ ಮಾಡ್ಕೊಳ್ಳಿ, ಎಲ್ಲೆಲ್ಲಿ ಏನು ಚೇ ಮಾಡಬೇಕು ಇಂಥ ಒಂದೊಂದು ಚೇಂಜಸ್ ಇರ್ತವೆ. ವಿಲ್ ಅಂದರೆ ವೋಂಟ್ ಬರುತ್ತೆ, ಆ್ಯಮ್ ಇದ್ದರೆ ಆರೆಂಟ್ ಬರುತ್ತೆ. ಈ ಥರ do, does, did ಇದು ಇಂಪಾರ್ಟೆಂಟು, ಇವಾಗ ಯಾವಾಗ ಯೂಸ್ ಮಾಡಬೇಕು ಅಂತ, ಏನು ವರ್ಬ್ಗಳು ಕೊಡಲಾರ್ದಾಗೆ ಅದನ್ನು ಬರ್ತಾವಲ್ಲ, ಇಂಥದನ್ನು ಮಾತ್ರ ನೀವು ಬರ್ಕೊತಿರ್ಬೇಕು. ನೋಡಿ, ಇಲ್ಲಿ ಮಾಡಿದ್ದೀನಿ, ಇದು ಮಾಡಿದ್ದೀನಿ. ಆ್ಯಕ್ಟಿವೈಸ್, ಪ್ಯಾಸಿವೈಸ್, ಟೆನ್ಸಸ್ ಬಂದರೆ ನಿಮಗೆ ಇದು ಈಸಿ ಆಗುತ್ತೆ. ಟೆನ್ಸಸ್ ಬಂದರೆ ಆ್ಯಕ್ಟಿವೈಸ್, ಪ್ಯಾಸಿವೈಸು, ಡೈರೆಕ್ಟ್, ಇಂಡೈರೆಕ್ಟು ಮತ್ತು ಎರರ್ ಡಿಟೆಕ್ಷನು ಹೆಲ್ಪ್ ಆಗುತ್ತೆ. ಎರರ್ ಡಿಟೆಕ್ಷನ್ಗೆ ಒಂದು ಸೊಲ್ಯೂಷನ್ ಹೇಳ್ತೀನಿ, ಅದೊಂದು ನೋಡ್ಕೊಳತ್ರಿ. ಸೊ ಈ ಥರ ನೀವು ನೋಟ್ಸ್ ಮಾಡ್ಕೊಳ್ಳಿ. ನೋಟ್ಸ್ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ನೋಟ್ಸ್ ಮಾಡ್ಕೊಳ್ಳೇಬೇಕು ನೀವು. ಯೂಟ್ಯೂಬ್ ಕ್ಲಾಸಸ್ ನೋಡಿ ನೋಟ್ಸ್ ಮಾಡಿಕೊಂಡು ನಿಮ್ಮದೇ ಆಗಿರೋ ಓನ್ ನೋಟ್ಸ್ ಇದ್ದರೆ ನಿಮಗೆ ಈಸಿ ಆಗುತ್ತೆ. ಆರ್ಟಿಕಲಲ್ಲಿ ಇಲ್ಲಿ ಮಾಡಿದ್ದೀನಿ ನೋಡಿ, ಓಕೆನಾ. ಆರ್ಟಿಕಲ್ ಇದೆ, ಇವು ರೆಫರೆನ್ಸ್ ಅಂತ ಇದೆ, ಬಟ್ ಇದೇನು ಕೇಳಲ್ಲ ಇವಾಗ. ಪಾರ್ಟ್ಸ್ ಆಫ್ ಸ್ಪೀಚ್ ಫಿಕ್ಸ್ ಒಂದು ಕ್ವಶನ್ ಕೆ ಎದಲ್ಲಿ ಕೇಳ್ತಾನೆ, ಕೆ ಪಿ ಎಸ್ ಸಿ ಒಂದು ಕಡಿಮೆ, ಕೆ ಎದವನು ಕೇಳ್ತಾನೆ. ವರ್ಬ್ ಯಾವುದು, ಆ್ಯಡ್ಜೆಕ್ಟಿವ್ ಯಾವುದು, ಆ್ಯಡ್ವರ್ಬ್ ಯಾವುದು. ಮೊನ್ನೆ ಒಂದು ಕೆ ಎ ವಿ ಎ ಎಕ್ಸಾಮ್ಸಲ್ಲೇ ಬಂದಿತ್ತು. ಬೇಕಿದ್ರೆ ನೀವು ಕ್ವಶನ್ ಪೇಪರ್ ತೆಗೆದು ನೋಡ್ಬೋದು, ಒಂದು ಕ್ವಶನ್ ಬಂದಿತ್ತು. ಸೊ ಇದ್ರ ಮೇಲೆ ಯಾವುದ್ರ ಮೇಲೆ ಅಂದರೆ parts of speech K P S C ಅವನು ಕಡಿಮೆ ಕೇಳೋದು ಹೇಳ್ತಿದ್ದೀನಿ. ಯಾವುದ್ರ ಮೇಲೆ ಯಾರು ಜಾಸ್ತಿ ಯಾವುದ್ರ ಮೇಲೆ ಕೇಳ್ತಿದ್ದಾರೆ ಅಂತ ನೋಡ್ಬೇಕು. ವರ್ಬ್ಸ್ ಇಲ್ಲಿ ಕೇಳೋದು ಕೆ ಎ ಅದನು, ಕೆ ಪಿ ಎಸ್ ಸಿ ಅವ್ನು ಕೇಳಲ್ಲ. ಕೆ ಪಿ ಎಸ್ ಸಿ ಅವನು ಒಂದು ಪ್ಯಾಟರ್ನ್ ಇದೆ, ಅದೇ ಪ್ಯಾಟರ್ನೇ ಕೇಳ್ಕೊತ ಹೋಗ್ತಾನೆ. ಕೆ ಎದವನಿಲ್ಲ, ಎಲ್ಲಿ ಕ್ವಶನ್ ತೆಗಿತಾನಂತ ಗೊತ್ತಿಲ್ಲ. ನೋಡಿ, ಈ ಥರ ಪ್ರಿಪೋಸಿಷನ್ಗೆ ಒಂದು ಮಾಡಬೇಕು. ಪ್ರಿಪೋಸಿಷನ್ ಫುಲ್ ಕನ್ಫ್ಯೂಷನ್ ಆಗುತ್ತೆ. ಟು ಎಲ್ ಹಚ್ಬೇಕು, ಆಫ್, the, ಓಕೆನಾ? ನೋ ಪ್ರಿಪೋಸಿಷನ್ ರೂಲ್ ಬರುತ್ತೆ, ಪ್ರಿಪೋಸಿಷನ್ ಯೂಸ್ ಮಾಡದೇ ಇರೋದು. ಸೊ ಈ ಥರ ನೀವು ಇಡಿಯಮ್ ಫ್ರೇಸಸ್ ಇದನ್ನು ನೋಟ್ಸ್ ಮಾಡ್ಕೊಳ್ಳಿ. ಇಲ್ಲಿ ಮಾಡಿದ್ದೀನಿ ನೋಡಿ ನಾನು. ಫಸ್ಟ್ ಯೂಟ್ಯೂಬಲ್ಲಿ ನೋಡ್ಕೊಳ್ಳಿ, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ಅಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ವರ್ಡ್ಸ್ ಹೇಳಿದ್ದಾರೆ. ನಮ್ಗೆ ಬೇಕಾಗಿರೋದೇ ಎಕ್ಸ್ಟ್ರಾ ವರ್ಡ್ಸು, ಪ್ರಿಫಿಕ್ಸು ಮತ್ತು ಸಫಿಕ್ಸು. ಸಫಿಕ್ಸ್ ಜಾಸ್ತಿ ಕೇಳಲ್ಲ, ಪ್ರಿಫಿಕ್ಸ್ನ ನೋಡ್ಕೊಳ್ಳಿ. ಫಿಕ್ಸ್ ಒಂದು ಕ್ವಶನ್ ಇದೇ ಇರುತ್ತೆ. ಮತ್ತು ಮಸ್ಕಲಿನ್ ಫಿಮೇಲಿನ್ ಫ್ರೆಂಡ್ಸ್ ಇವಾಗ ಹೇಳ್ತೀನಿ ನೋಡಿ. ಆಬ್ಸ್ಟ್ರಾಕ್ಟ್ ನೌನು, ಆಬ್ಸ್ಟ್ರಾಕ್ಟ್ ಒಂದು, ಎರಡು ಪ್ಲೂರಲು ಸಿಂಗ್ಲರು, ನೆಕ್ಸ್ಟ್ ಮೂರು ಜೆಂಡರ್, ಮಸ್ಕಲಿನ್ ಫಿಮಿನೈನ್ ಅಂತ ಬರುತ್ತಲ್ಲ, ಇದರಿಂದ ಮೂರು ಕ್ವಶನ್ ಕಂಪಲ್ಸರಿ ಇರುತ್ತೆ. ಒಂದು ಮೂರು ಕ್ವಶನ್ ಬರುತ್ತೆ. ಮೂರಂದರೆ ನೀವೇನು ಮಾಡಿ, last previous year question paper ಇದಾವನಲ್ಲ ಸ್ಟೇಟ್ದು, ಅವೆಲ್ಲದರನ್ನು ಎಲ್ಲದರನ್ನು ಕಲೆಕ್ಟ್ ಮಾಡಿ ಆಬ್ಸ್ಟ್ರಾಕ್ಟ್ ನೌನ್ ಒಂದು ಕಡೆ, ಮತ್ತು ಜೆಂಡರ್ದು ಮಸ್ಕಲಿನ್ ಫಿಮಲಿನ್ ಒಂದು ಕಡೆ, ಇನ್ನೊಂದು ಕಡೆ ಯಾವುದಪ್ಪ ಇದು ಸಿಂಗ್ಯುಲರ್ ಪ್ಲೂರಲ್, ಇದನ್ನು ಮೂರೂ ಒಂದು ಕಡೆ ಲಿಸ್ಟ್ ಮಾಡಿಕೊಂಡು ಡೈಲಿ ಅದನ್ನು ನೋಡಿ. ನಾನು ಇಲ್ಲಿ ಮಾಡಿದ್ದೆ ನೋಡಿ ಜೆಂಡರ್, ಇದ್ರ ಮೇಲೆ ಒಂದು ಕ್ವಶನ್ ಫಿಕ್ಸ್. ಇಲ್ಲಿ ಪಿ ಡಿ ಒ ನೋಡಿ, ಪಿ ಡಿ ಒ ಎರಡು ಸಾವಿರದ ಇಪ್ಪತ್ನಾಲ್ಕು ಇಲ್ಲೊಂದು ಕ್ವಶನ್ ಬಂದಿತ್ತು. ವಿಸಾರ್ಡ್ ಹಾರ್ಸ್ ಮೇರ್ ಅಂತ ಇದೆ ನೋಡಿ, ಇಲ್ಲಿ ಇದೊಂದು ಕ್ವಶನ್ ಬಂದಿತ್ತು ಪಿ ಡಿ ಒದಲ್ಲಿ. ಇದೇ ಕ್ವಶನ್ಸೇ ವಾಪಸ್ ವಾಪಸ್ ಕೇಳೋದು ಫ್ರೆಂಡ್ಸ್. ಒಂದು ನಾಲ್ಕು ಕೇಳ್ತಾನೆ ಕೇಳೋಕ್ಕೆ, ಇದರಲ್ಲಿ ಯಾವ್ದು ಅಲ್ಲ ಅಂತ ಕೇಳ, ಅಲ್ಲಿ ರಾಂಗ್ ಕೊಟ್ಟಿರ್ತಾನೆ ಯಾವುದಂತ ನೀವು ನೋಡ್ಕೊಂಡು ನೋಡಿ. ಸಿಂಗ್ಯುಲರ್ ಪ್ಲೂರಲ್ಗೆ ಈ ಥರ ಬರ್ಕೋಬೇಕು. ಈಸಿ ಈಸಿ ಅಂದ್ಬಿಡ್ತೀವಿ, ಬಟ್ ಗೊತ್ತಾಗಲ್ಲ ಎಕ್ಸಾಮ್ಸಲ್ಲಿ. So words ends with end ಯಾವುದಿಂದ ಆಗುತ್ತೆ, ಅಲ್ಲಿ ಎಸ್ ಇಂದ ಆದರೆ C H, S H, X, L, O ಇಂದ ಆದರೆ ಇ ಎಸ್ ಅಂತ ಹಚ್ಚಬೇಕು. ವೈ ಇಂದ ಓವೆಲ್ಸಿಂದ ಆದರೆ ವೈಯಲ್ಲೇ ಎರಡು ಥರ ಇದೆ, ಓವೆಲ್ಸಿಂದ ಆದರೆ ಎಸ್ ಹಚ್ಚಬೇಕು, ಮತ್ತು ಅದೇ ಕಾನ್ಸನೆಂಟ್ಸಿಂದ I S ಹಚ್ಚಬೇಕು. ಸಪ್ರೇಟ್ ಇವನ್ನು ಸಪ್ರೇಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಮಾಡಿದ್ದೀನಿ ನೋಡಿ, ಓ ಇಂದ ಆದರೆ ಇ ಎಸ್ ಹಚ್ಚಬೇಕು, ಮತ್ತು ಓ ಇದೆ ಅಂದರೆ ಯಾವುದಕ್ಕೆ ಎಸ್ ಹಚ್ಚಬೇಕು, ಎರಡು ಥರನೂ ಬಂದಿರ್ತವೆ. ಓಕೆನಾ? ನೋಡಿ ಇಲ್ಲಿ ವಿ ಇ ಎಸ್ ಎಚ್ ಯಾವಾಗ ಹಚ್ಚಬೇಕು. ಇದು ನೋಡಿ ಪಿ ಡಿ ಒ ಇಲ್ಲೊಂದು ಕೇಳಿದೆ ನೋಡಿ, ಬಿಲೀವ್ ಬಿಲೀವ್ಸ್ ಮನೆ ವಿ ಇ ಎಸ್ ಬರಲ್ಲ ಅಲ್ಲಿ ನೋಡಿ, ಪಿ ಡಿ ಒದಲ್ಲೇ ಕ್ವಶನ್ ಬಂದಿತ್ತು. ಇಲ್ಲೊಂದು ಪಿ ಡಿ ಒದಲ್ಲಿದೆ ನೋಡಿ, ಇದಕ್ಕೆ ವಿ ಇ ಎಸ್ ಬಂದಿದೆ, ಇದು ಪಿ ಡಿ ಒ ಎಲ್ಲ. ಇಲ್ಲೊಂದು ಪಿ ಡಿ ಒ ಇದೆ ನೋಡಿ, shelf shelves P D O. So ಇವೇ ಕ್ವಶನ್ಸೇ ಬರೋದಾಗ ಇದು ಪಿ ಡಿ ಒನೇ ಬಂದಿರೋದು. ಹೋಲ್ ಹೋಲ್ಸ್ ವಿ ಎಸ್ ಹಚ್ಬೇಕು. ಇದು ಬರ್ಕೊಂಡು ನೀವು ಯಾವ ಎಕ್ಸಾಮ್ಸಲ್ಲಿ ಆಗಿರೋದು, ಯಾವ ಇಯರಲ್ಲಿ ಆಗಿತ್ತಂದರೆ ನಿಮಗೆ ಮತ್ತೆ ಓದೋಕೆ ಸ್ವಲ್ಪ ಇದು ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಟಾರ್ಗೆಟ್ ಮಾಡ್ಬೇಕಂತೆ ನೋಡಿ. ಇರ್ರೆಗ್ಯುಲರ್ ಅಂದರೆ ಏನೂ ಚೇಂಜಸ್ ಆಗಲ್ಲ. ಇರ್ರೆಗ್ಯುಲರ್ ಅಂದರೆ ಇವು ಯಾವ ಥರ ಚೇಂಜ್, ಇ ಎಸ್ ಆ ಥರ ಬರಲ್ಲ. ಇವು ಮ್ಯಾನು ಮೆನ್ನು ನೋಡಿ, ಇದು ಪಿ ಡಿ ಒ ಬಂದಿರೋ ಕ್ವಶನು ನೋಡಿ. ಇವೇನು ನೋ ಚೇಂಜಸ್, ಏನೂ ಚೇಂಜ್ ಆಗಲ್ಲ. ಫಿಶ್ ಫಿಶ್, ಶಿಪ್ಪು ಮತ್ತು ಶಿಪ್ ಅಷ್ಟೇ ಇರೋದು, ಏನೂ ಚೇಂಜಸ್ ಆಗಲ್ಲ. ಈ ಥರನೂ ಇದ್ದಾವೆ. ಸೊ ಇನ್ನೂ ತುಂಬ ಹೇಳ್ಕೊಂಡು ಹೋದ್ರೆ ತುಂಬ ಇರುತ್ತೆ. ನೌನ್ಸು ಏನೂ ಚೇಂಜ್ ಆಗ್ಲಾರ್ದಿರೋದು ಒಂದು ಕಡೆ ಬರ್ಕೊಳ್ಳಿ. ಎಕ್ಸ್ ಇ ಎಕ್ಸ್ ಹಚ್ಚೋದು ಯಾವುದು, ಈ ಥರ ಸಪ್ರೇಟ್ ಲಿಸ್ಟ್ ಮಾಡ್ಕೊಳ್ಳಿ. ಎಲ್ಲನೂ ಸಿಂಗ್ಯುಲರ್ ಪ್ಲೂರಲ್ ಅಂತ ಒಂದೇ ಕಡೆ ಬರೆದ್ರೆ ಯಾವುದಕ್ಕೆ ಏನು ಹಚ್ಬೇಕು ಗೊತ್ತಾಗಲ್ಲ. ಸೊ ಎರರ್ ಡಿಟೆಕ್ಷನ್ದು ಯಾರ್ದಂದರೆ ಇಂಗ್ಲೀಷ್ ಹಿಂದಿಯಲ್ಲಿ ಹೇಳ್ತಾರೆ, ರಾಣಿ ಮ್ಯಾಮ್ ಅಂತಿದೆ ನೋಡಿ ಕ್ಲಾಸ್, ರಾಣಿ ಮ್ಯಾಮ್.
ಹಾಂ, ಅವ್ರದ್ದು ಎರರ್ ಡಿಟೆಕ್ಷನ್ಗೆ ತುಂಬ ಮಸ್ತ್ ಕ್ಲಾಸ್ ಇದೆ, ಅವ್ರನ್ನ ನೋಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಥರ ಇದ್ದಾವೆ ಪರ್ ನಾ ಬಟ್ ನಾನು ಎರರ್ ಡಿಟೆಕ್ಷನ್ಗೆ ಅವ್ರ ಕ್ಲಾಸ್ ಕೇಳಿರೋದು. ಇಲ್ಲೆಲ್ಲ ಎಲ್ಲೆಲ್ಲಿ ಏನೇನು ರಾಂಗ್ ಆಗಬೇಕಂತ, ಎಲ್ಲೆಲ್ಲಿ ತಪ್ಪಿದೆ ರಾಂಗ್ ಕಂಡುಹಿಡಿಯೋದು ಅಂತ ಅವರಿಂದನೇ ನೋಡಿರೋದು. ಮತ್ತು ಪ್ರೀವಿಯಸ್ ಕ್ವಶನ್ ಪೇಪರ್ ನೀವು ಸಾಲ್ವ್ ಮಾಡ್ಬೋದು. ಪ್ರೀವಿಯಸ್ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಇಂಗ್ಲೀಷ್ಗೆ, ಇಂಗ್ಲೀಷ್ಗೆ ಓಕೆನಾ. ಈ ಥರ ಇದೊಂದು ಮಾಡಿರೋದು. ಆಮೇಲೆ ಆ್ಯಂಡ್ ಇನ್ನೊಂದಿದೆ ನೋಡಿ, ಇಲ್ಲಿನೂ ಮಾಡಿದ್ದೀನಿ ಇನ್ನೊಂದು ಸ್ವಲ್ಪ. ಅಲ್ಲಿ ಅಬ್ಸ್ಟ್ರಾಕ್ಟ್ ನೌನ್ಸ್ ಬರ್ದಿದ್ದೀನಿ ನೋಡಿ, ಒಂದು ಕಡೆ ಲಿಸ್ಟ್ ಮಾಡ್ಕೊಂಡೆ. ಒಂದು ಐವತ್ತರ ನೂರು ಇರ್ತವೆ ಅಷ್ಟೇ. ಇಲ್ಲಿ ನೋಡಿ ಐವತ್ನಾಲ್ಕು ಬರ್ದೀನಿ, ಇಷ್ಟೇ ಇರೋದು, ಜಾಸ್ತಿ ಏನಿಲ್ಲ. ಇಷ್ಟರಿಂದನೇ ಕ್ವಶನ್ ಬರ್ತವೆ, ವಾಪಸ್ ರಿಪೀಟ್ ರಿಪೀಟ್ ಆಗುತ್ತವೆ. ಇಲ್ಲಿ ನೋಡಿ ಪಿ ಡಿ ಒದಲ್ಲಿ ಇದೇ ಬಂತು, humble humility P D O ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಒಂದೇ ಬರ್ದಿದ್ದೀನಿ ಅಲ್ಲಿ, ಯಾಕಂದರೆ ರೀಸೆಂಟ್ ಎಕ್ಸಾಮ್ ಅದೇ ಬರ್ದಿರೋದಲ್ವ. ಸೊ ಇಲ್ಲಿಷ್ಟು ಬರ್ದಿದೆ ನೋಡಿ. ಇವೇ ಕ್ವಶನ್ಸ್ ರಿಪೀಟ್ ಆಗ್ತವೆ, ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ. ಪಿ ಡಿ ಎಫ್ ಆದರೆ ಹಾಕ್ತೀನಿ ನೋಡೋಣ. ಇದು ಅಬ್ಸ್ಟ್ರಾಕ್ಟ್.